ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯ ಕರ್ಮಕಾಂಡ. ಇಲ್ಲಿ ಹೇಳುವವರು ಕೇಳುವವರೇ ಇಲ್ಲ. ವೈದ್ಯರು ಸಿಬ್ಬಂದಿಗಳು ತಮ್ಮ ಮನಬಂದಂತೆ ಕರ್ತವ್ಯ ನಿರ್ವಹಿಸುತ್ತಾರೆ. ಹೌದು ವೀಕ್ಷಕರೇ, ಸರ್ಕಾರಿ ಸ್ವಾಮ್ಯದ ಆಸ್ಪತ್ರೆಗಳಲ್ಲಿ ಇವೆಲ್ಲ ಕಾಮನ್ ಅನ್ನಬಹುದು. ಆದ್ರೆ ಇಲ್ಲಿ ಶ್ರೀಮಂತರು ಬಡವರು ಎಲ್ಲಾ ರೀತಿಯ ರೋಗಿಗಳು ಬರುತ್ತಿದ್ದು, ಶ್ರೀಮಂತರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ ನಡೆಸುತ್ತಿದ್ದಾರೆ. ಪೂರಕವಾಗಿ ಹೇಳೋದಾದ್ರೆ, ಸರ್ಕಾರವು ರೋಗಿಗಳ ಚಿಕಿತ್ಸೆಗೆಂದೇ ಅನೇಕ ರೀತಿಯ ಸೌಲಭ್ಯಗಳನ್ನ ಒದಗಿಸುತ್ತಿದ್ದು, ಆ ಸೌಲಭ್ಯಗಳನ್ನ ರೋಗಿಗಳು ಪಡೆಯಲು ಪರದಾಡುವಂತಾಗಿದೆ. ಉದಾಹರಣೆಗೆ ಹೇಳಬೇಕಾದ್ರೆ, ಜಿಲ್ಲಾ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮಾಡುವ ಕೆಲ ಸೌಲಭ್ಯಗಳಿದ್ದು, ವೈದ್ಯರು ರೋಗಿಗಳಿಗೆ ಸಿಟಿ ಸ್ಕ್ಯಾನ್ ಬರೆದುಕೊಟ್ರೆ ಮೊದಲು ರೋಗಿಗಳು ಅವರ ಎಲ್ಲಾ ಮಾಹಿತಿ ದಾಖಲೆಗಳನ್ನ ಸ್ಕ್ಯಾನಿಂಗ್ ವಿಭಾಗದವರಿಗೆ ನೀಡಿ, ನಂತರ ಸ್ಕ್ಯಾನಿಂಗ್ ವಿಭಾಗದವರು ಅಪ್ಲೋಡ್ ಮಾಡಿ ಸರ್ಕಾರದಿಂದ ಅನುಮತಿ ಪಡೆದುಕೊಂಡು ಸ್ಕ್ಯಾನಿಂಗ್ ಮಾಡುವಷ್ಟರಲ್ಲಿ ಕೆಲ ರೋಗಿಗಳು ಅಧೋಗತಿಯಾಗಿರುತ್ತಾರೆ. ಇನ್ನು ಆಸ್ಪತ್ರೆಯಲ್ಲಿ ದಾಖಲಾಗಿರುವ ರೋಗಿಗಳ ಗೋಳಂತೂ ಕೇಳುವಂತಿಲ್ಲ. ಏನಪ್ಪಾ ಅಂದ್ರೆ, ದೇವರು ವರ ಕೊಟ್ರೆ ಪೂಜಾರಿ ವರ ಕೊಡಲಿಲ್ಲ ಅಂದ ಹಾಗೆ ಸ್ಕ್ಯಾನಿಂಗ್ ಮಾಡಲು ರೋಗಿಗಳು ಸಿಬ್ಬಂದಿಯ ಜೊತೆ ನಿಂತಿರುವ ಛಾಯಾಚಿತ್ರವನ್ನ ಸ್ಕ್ಯಾನಿಂಗ್ ವಿಭಾಗದವರಿಗೆ ಕೊಡಲೇಬೇಕಂತೆ. ಇಲ್ಲಿ ನೋಡಿದ್ರೆ ಮದ ತುಂಬಿದ ಸಿಬ್ಬಂದಿಗಳು ನಾವು ಛಾಯಾಚಿತ್ರವನ್ನ ಕೊಡಲು ಸಾಧ್ಯವಿಲ್ಲ, ಸ್ಕ್ಯಾನಿಂಗ್ ವಿಭಾಗದವರೇ ಬರಬೇಕು ಎಂದು ಸತಾಯಿಸುತ್ತಿದ್ದು, ಏನ್ ಮಾಡುವುದು ಎಂಬುದು ತಿಳಿಯದ್ದಾಗಿದೆ.
ಬರಂಗಿಲ್ಲ ಅಲ್ರಿ?
ಏನು ಬರಂಗಿಲ್ಲ.
ಈಗ ಫೋಟೋ ಹೊಡ್ಕೊಂಡು ಬರಂಗಿಲ್ಲ ರೀ ನಿಮ್ಗೆ, ನೀವು ನಿಂದ್ರಂಗಿಲ್ಲ ಸ್ಟಾಫ್ ಕಡೆ.
ನಿಂದ್ರಂಗಿಲ್ಲಲ್ಲ, ಅವರೇ ಬಂದು ಹೊಡ್ಕೊಂಡು ಹೋಗ್ಬೇಕ್ರಿ. ಏನ್ರಿ ನಾವು
ಈಗ ಅವರು ನಿಮ್ಮ ಮೇಲೆ ಹೇಳ್ತಾರೆ ಹೇಳ್ತಾರೆ ಮೇಡಮ್ ಅವರು ಏನಂತ, ಅವರು ಸ್ಟಾಫ್ ನಿಂದಿರ್ತಾರೆ ನಮ್ಮ.
ನೀವು ಫೋನ್ ಹೇಳ್ರಿ ಸರ, ಅವರೇ ಬಂದು ಹೊಡ್ಕೊಂಡು ಹೋಗ್ತಾರ ದಿನ.
ಹ್ಞೂ ಈಗ ಅವ್ರು ಅಂತಾರೆ ನಿಮ್ಮ ಮೇಲೆ ಹಾಕ್ತಾರಲ್ರಿ.
ಕೇಳ್ರಿ ಅವ್ರಿಗೆ, ಅವ್ರ ನಂಬರ್ ಇದ್ರೆ ಅವ್ರ ಫೋನ್ ಹಚ್ಕೊಡ್ರಿ.
ಅದೀಗ ಅವ್ರು ಬರ್ತಾರೆ, ಈಗ ಬರತ್ತಾರ ರೀ, ಈಗ ಅವರು ಬರತ್ತಾರ.
ಹಾಂ, ಅವ್ರ ನಂಬರ್ ಇದ್ರೆ ಅವ್ರು ಹಚ್ಕೊಡ್ರಿ, ನಾವು ಬೇಡ ಅನ್ನಲ್ಲ.
ಈಗ ಅವ್ರು ಅಂದ್ರಂತ, ಅವ್ರು ಅಂದರು ನಾವು ಹೇಳಿವ್ರಿಗೆ ಅಂತೇಳಿ.
ಹಾಂ, ನಮಗೆ ಯಾರು ಹೇಳಿದ್ರೆ ನಾವು ಮಗಳ ಬರ್ತಿದ್ವಿ. ಈಗ ಸರ್ ಬಂದು ಹೇಳಿದ್ರೆ ಸಲೈನ್ ಹಚ್ಚಿ ಅವ್ರಿಗೆ ಅಮ್ಮಾಗ ವಿಜಯ್ ಕುಮಾರ್ ಸರ್.
ಅಲ್ಲ, ನಿಮ್ಮದು ಅದು ಡ್ಯೂಟಿ ಅದು.
ಹಾಂ, ಅಷ್ಟು ಮಾಡೀವ್ರಿ.
ಈಗ ನೀವು ಸಲೈನ್ ಹಚ್ಚೋದು, ಇಂಜೆಕ್ಷನ್ ಕೊಡೋದು ಡ್ಯೂಟಿ ನಿಮ್ದು ರೀ.
ಅಲ್ಲ, ಅವ್ರು ಸರ್ ಹೇಳ ನಾವು ಮಾಡ್ತೀವಿ.
ಈ ಸ್ಕ್ಯಾನಿಂಗ್ದು ಹೆಂಗಂದ್ರೆ, ಸ್ಟಾರ್ಟಿಂಗ್ ಹೋದಾಗ ಅವ್ರೇನಂದ್ರು, ಫೋಟೋ ಹೊಡ್ಕೊಂಬರ್ರಿ ಅಂದರು. ನಾ ಹೋಗಿ ಹೊಡ್ಕೊಂಡು ಹೋದೆ ಫೋಟೋ ಹೊಡ್ಕೊಂಡು.
ಹ್ಞೂ.
ಈಗ ಕೊಡುವಾಗ ನೀವು ಸ್ಟಾಫ್ದವ್ರು ಬೇಕಂತಲ್ಲಿ. ಈಗ ನೀವು ಸ್ಟಾಫ್ದವ್ರು ರೆಡಿ ಇಲ್ಲ ಹೊಡ್ಕೊಡಕ್ಕೆ.
ಅಲ್ಲಿ ಸ್ಟಾಫ್ದವ್ರು ಇರ್ತಾರೆ ರೀ, ಇಲ್ಲಿ ನಮ್ದು ಇರಂಗಿಲ್ಲ.
ಅಲ್ಲಲ್ಲ, ನೀವು ನಿಂದಿರ್ಬೇಕಂತಲ್ಲ ರೀ.
ನಮ್ದು ಇರಂಗಿಲ್ಲ ರೀ, ಅಲ್ಲಿ ಸ್ಟಾಫ್ ಇರ್ತಾರೆ, ಅವರ ಬಂದು ಹೊಡ್ಕೊಂಡು ಹೋಗ್ಬೇಕಂತ ಇರ್ತದೆ.
ಹಾಂ, ಇದು ನೀವು ನಿಂದ್ರಂಗಿಲ್ಲ ರೀ ಮೇಡಮ್. ಈಗ ಅವ್ರು ಬಂದ್ರು ನೀವು ನಿಂದ್ರಂಗಿಲ್ಲ ಸ್ಟಾಫ್ ಕಡೆ ಅಲ್ಲಿ.
ಅವರ ಬರ್ತಾರೆ ರೀ, ನಾವು ಹ್ಞೂ.
ಆಯ್ತು, ಅವ್ರಿಗೆ ಬರ್ತಾರೆ ರೀ. ಬಂದ್ರೆ ನೀವು ಪೇಷಂಟ್ ಕಡೆ ನಿಂದ್ರಂಗಿಲ್ಲ,
ಇಲ್ಲ ರೀ, ನಾವು ನಿಂದ್ರಲ್ಲ ರೀ, ಅವರ ನಿಂತು ಅವರ ಹೊಡ್ಕೊಂಡು ಹೋಗ್ತಾರೆ.
ಅವ್ರು ನಿಂತು ಅವ್ರು ಹೊಡ್ಕೊಂಡು.
ಹ್ಞೂ.
ಸಿ ಟಿ ಸ್ಕ್ಯಾನ್ದವ್ರು ಮಾತಾಡ್ಬೇಕು.
ಹ್ಞೂ.
ಅದು ಪೇಷಂಟದ್ದು ಸ್ಟಾಫ್ ಯಾರು ಒಬ್ರು ನಿಂತು ಫೋಟೋ ತಗೊಳ್ಬೋದು.
ನಿಮ್ಮದು ನಿಮ್ಮ ಸಿಟಿ ಸ್ಕ್ಯಾನ್ದೊಳಗೆ ಯಾರು ಇದಿರಲ್ಲ ರೀ, ಅವರ ಸ್ಟಾಫ್ ಬರ್ಬೇಕಂತ ಹೇಳ್ತಾರೆ.
ಹಾಂ, ಇಲ್ಲ ರೀ, ಸರ್ಗೆ ಹೇಳೈತೆ ರೀ, ಡಿ ಎಸ್ ಸರ್ ಜೋಡಿನೂ ಮಾತಾಡ್ಯಾರ ರೀ.
ಹ್ಞೂ.
ಈಗ ಸದ್ಯ ಅಂತೂ ಇದೊಂದು ತಿಂಗಳು ಏನೈತಲ್ಲ, ಸ್ಟಾಫ್ ಯಾರು ನಿಂದಿರ್ಸಿ ಫೋಟೋ ಆಲ್ಮೋಸ್ಟ್ ಎಲ್ಲ ಫೋಟೋ ಬರತ್ತವ ನಮ್ದು. ಯಾಕಂದ್ರೆ ಇದು ನಡ್ದೈತೆ, ಆಡಿಟ್ ನಡ್ದೈತೆ ರೀ. ಎಷ್ಟು ದಿನ ಅಂತ ನಾವು ಬಂದು ಹೋದ್ರೆ ಇದು.
ಮತ್ತು ನಮಗಂತರ ನಿಮ್ಮ ಸಿಟಿ ಸ್ಕ್ಯಾನ್ ಸ್ಟಾಫ್ ಅವರ ಬರ್ಬೇಕಂತ ಹೇಳ್ಯಾರ ಮತ್ತು
ಯಾರು ಹೇಳಿದ್ರು ನೀವು? ಅಂದ್ರೆ ಡಿ ಗ್ರೂಪ್ದವ್ರು ಯಾರು ನಿಂತು ಫೋಟೋ ತೊಗೊಂಡು ನಡೀತೈತೆ ಅಂತ ಯಾರು ನೀವು ಅದು ಕೇಳತ್ತಾರೆ.
ಡಿ ಗ್ರೂಪ್ನವ್ರು ನಡೀತೈತಿ, ಮತ್ತು ನಮ್ಮ ಸ್ಟಾಫ್ ಯಾರಿಗೂ ಹೇಳಿಲ್ಲ.
ಹ್ಞೂ, ಅಲ್ಲ, ಡಿ ಗ್ರೂಪ್ದವ್ರು ಬೇಕು, ಯಾರು ಬೇಕಾದ್ರೂ ನಿಂತು ಸ್ಟಾಫಿಂದ ಯಾರು ಇರ್ತಾರಲ್ಲ ರೀ ಆನ್ ಡ್ಯೂಟಿ ಅವ್ರು ನಿಂತು ಫೋಟೋ ತೊಗೊಂಡು ಕಳ್ಸೋರು. ಅದೇನೈತೆ ಅಪ್ಲೋಡ್ ಮಾಡಕ್ಕೆ ಅಷ್ಟೇ ರೀ ಅದನ್ನ.
ಅದೇ ನಮ್ಮ ಸ್ಟಾಫ್ನವ್ರನ್ನ ಯಾರಿಗೂ ಹೇಳಿಲ್ಲ ರೀ, ನಾ ಅದಕ್ಕೆ ನಿಮ್ಗೆ ಹೇಳಿದೆ.
ನಾನು ಅಲ್ಲಿ ಹೋಗಿದ್ದೀನಿ ರೀ.
ಹಾಂ,
ಅವ್ರೇನಂತಾರೆ, ನಾವು ಹೊಡೆ ಕೊಡಂಗಿಲ್ಲ ರೀ, ಅವರೇ ಬರಬೇಕು, ಅವರೇ ನಿಂದಿರ್ಬೇಕಂತ.
ಫೋಟೋ ತೋರಿಸ್ತೇನೆ ರೀ. ಎಷ್ಟು ಮಂದಿ ಹುಡುಗ ತೋರ್ಸ್ಯಾರ ಅಲ್ಲ
ಹೇಳ್ಬರ್ರಿ, ನೀವು ಹೇಳ್ಬರ್ರಿ, ನಾ ಸುಳ್ಳು ಹೇಳಿ ನಿಮ್ಗೆ.
ಹೇಳಿ ನೀವು ಸುಳ್ಳು ಹೇಳತ್ತೀರ ಕರಾತಲ್ಲ, ನಿಮಗೆ ಸಫರ್ ಮಾಡತ್ತಾರ ಅಂತ ಹೇಳತ್ತೀನಿ.
ಹ್ಞೂ, ಅಲ್ಲಲ್ಲ, ಕರೆಕ್ಟ್. ಹಾಂ ಹಾಂ, ಅದೇ ನೋಡಿರಿ, ನಾ ಹೇಳ್ರಿ.
ಈಗ ನಾಲೆಜ್ ಇದ್ದು ನಿಮ್ಗೆ ಇಟ್ಟು ಸಫರ್ ಮಾಡ್ತಾರೆ ಉಳ್ಕಿದ ಪೇಷಂಟ್ಗಳು.
ವಿಜಯ್ ಕುಮಾರ್ ಸರ್ ಹೇಳ್ಯಾರ ರೀ, ಹೊಡೆದು ಕೊಡ್ರಿ ಅಂತೇಳಿ.
ಹಾಂ ರೀ, ಮತ್ತೆ ಮತ್ತು ಡಾಕ್ಟ್ರ್ ಹೇಳಿದ್ರೆ ಕಿಮ್ಮತ್ತಿಲ್ಲ ಅಂತಂದ್ರೆ ಆ್ಯಕ್ಚುಲಿ ಎ ಬಿ ಆರ್ ಕೆದವ್ರ ಕೆಲಸ ರೀ, ಈ ಸಲ ಸ್ಟಾಪ್ ತೊಗೋತಾರೆ ಈಗ ಮುಂದಿನ ತಿಂಗ್ಳಿಂತ್ರ.
ಹ್ಞೂ,
ಅವ್ರ ಪೇಷಂಟ್ ಸಫರ್ ಆಗ್ಬಾರ್ದು ಅಂತ ನಾವು ಮಾಡತ್ತೀವಿ ಅವ್ರ ಕೆಲಸ ಅಷ್ಟೇ ರೀ.
ಈಗ ಪ್ರೊಸೀಜರ್ ಹೆಂಗೆ ಸರ್? ಈಗ ನೀವು ನಿಂದಿರ್ಬೇಕು ಏನು ಅವರು?
ಅವ್ರು ನಿಂದಿರ್ಬೇಕು ರೀ ಅದು ಆ್ಯಕ್ಚುಲಿ.
ಅವ್ರು ನಿಂದಿರ್ಬೇಕಂದ್ರೆ D V S D S ಗೊತ್ತಿಲ್ಲ ರೀ ಇದು.
ಗೊತ್ತೈತ್ರಿ ಅವ್ರಿಗೆ, ಎಲ್ಲ ರೆಫರ್ ಮಾಡಿ ಒಂದನೇ ತಾರೀಕು ಅಂತ ಹೇಳ್ರಿ, ಒಂದನೇ ತಾರೀಕು ನಂತರ ಬ್ಯಾಕ್ ಎಲ್ಲ ಥರ ತಿಳಿಯತ್ತೀವಿ ಎಲ್ಲರಿಗೆ ಅಂತಂದು ಅವ್ರು ಅಂದಾರೆ. ಈಗ ಲಾಸ್ಟ್ ಹಾಂ ಈಗ ಜಸ್ಟ್ ಸ್ಟಾರ್ಟ್ ಆಗೈತೆ ರೀ ಅದು.
ಈ ತಿಂಗಳು ಅಂದ್ರೆ ಈಗ ಮುಂದಿನ ಒಂದನೇ ತಿಂಗಳಿಗೆ ಹೇಳೋರು.
ಈಗ ಫೆಬ್ರವರಿ ಏಳುವರೆ ಮೀಟಿಂಗ್ ತೊಗೊಂಡ್ ಕೇಸಿರಿ ಎಲ್ಲರಿಗೂ.
ಹ್ಞೂ
ಅಲ್ಲಿ ತನಕ ಸುಮ್ಮ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ರಿ, ತಗೋರಿ ತಗ್ಸೋರಿ ಈ ಟೈಪ್ ಅವ್ರು ಹೇಳತ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಮೀಟಿಂಗ್ದಾಗ ಎಲ್ಲ ಥರನೂ ಮಾತಾಡಿದ್ರೆ ಅವಾಗ ಕ್ಲಾರಿಟಿ ಗೊತ್ತಾಗ್ತದೆ ಅಂತ ಹೇಳ್ತಾರೆ ಅವರು.
ಹಾಂ, ನೀವು ಒಂದು ಲೆಟ್ರ್ ಕೊಡ್ಬೇಕು ರೀ ಅವ್ರಿಗೆ.
ಲೆಟ್ರ್ ಗಿಟ್ರ್ ಎಲ್ಲ ಕೊಟ್ಟೈತ್ರಿ ಆಲ್ರೆಡಿ, ಎಲ್ಲ ಮುಗ್ದೈತ್ರಿ ಇದು. ನಮ್ಮ ನಿಂತ್ರ ಲೆಟ್ರ್ ಅಲ್ರಿ, ಎನ್ ಎಚ್ ಎಮ್ ಲೆಟ್ರ್ ಹೋಗೈತ್ರಿ ಅಲ್ಲಿಂದ ಮ್ಯಾಗ ಗೌರ್ಮೆಂಟ್ಲಿಂತ.
ಮತ್ತು ಸಫರ್ ಸುಮ್ಮನೆ ಸಫರ್ ಆಗೋದಿಲ್ಲ ರೀ, ಒಮ್ಮೆ ಅಲ್ಲಿ ಹೋಗು ಇಲ್ಲಿ ಹೋಗು. ಹಾಂ.
ನಮ್ಲಿಂತ ನಮ್ಮ ಸಿಟಿ ಸ್ಕ್ಯಾನ್ ಡಿಪಾರ್ಟ್ಮೆಂಟ್ನಿಂದ ಲೆಟ್ರ್ ನಾವು ಕೊಟ್ಟಿಲ್ಲ ರೀ.
ಹ್ಞೂ,
N H M direct D S ಕಳ್ಸ್ಯಾರ ರೀ ಲೆಟ್ರ್.
ಮತ್ತು ರೀ
ಅವ್ರು ಏನು ಅನ್ನತ್ತಾರೆ ಡಿ ಎಸ್ ಸರ್, ಒಂದನೇ ತಾರೀಕು ತನಕ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ರಿ, ಒಂದನೇ ತಾರೀಕಿಗೆ ಕ್ಲಿಯರೆನ್ಸ್ ಎಲ್ಲ ಅವ್ರ ಕೈಲಿ ಮಾಡಿಸ್ತೈತಿ. ಈಗ ಮತ್ತು ಅವ್ರದ್ದು ಈಗ ಹೇಳ್ಯಾರಂದ್ರೆ ನಾವು ಒಂದು ಸ್ವಲ್ಪ ಇರಲಿ ಅಂತಂದು ಸಂಭಾಳ್ಸ್ಕೊಂಡು ಹೋಗೋದಾಗೈತೆ ರೀ ಅಷ್ಟೇ.
ಆಯ್ತು, ಈಗ ನೀವು ನೀವು ಸಂಭಾಳ್ಸೋದ್ರಿ ಇಲ್ಲ ರೀ, ಅವ್ರು ಹಂಗೆ ಸಂಭಾಳ್ಸ್ಕೋಬೇಕಲ್ಲ, ಹೌದಿಲ್ಲ ರೀ?
ಅದು ತಿಳ್ಕೊಳತ್ತಿಲ್ಲ.
ಹೀಗಿರುವಾಗ ಈ ಸಮಸ್ಯೆಗಳಿಗೆ ಜಿಲ್ಲಾ ಶಸ್ತ್ರಚಿಕಿತ್ಸರಾದ ಬಿರಾದರ ಅವರು ಪರಿಹಾರ ಹುಡುಕಬೇಕಾಗಿದೆ. ಜಿಲ್ಲಾ ಶಸ್ತ್ರಚಿಕಿತ್ಸೆಯವರು ಎಲ್ಲಾ ರೀತಿಯ ನಿಯಮಾವಳಿಗಳನ್ನ ಪಾಲನೆ ಮಾಡಲು ಹೇಳಿದ್ರೂ ಕೂಡ ನಾಯಿ ಬಾಲ ಡೊಂಕು ಎಂಬಂತೆ ವೈದ್ಯರು ಹಾಗೂ ಸಿಬ್ಬಂದಿಗಳು ಸರ್ಕಾರದ ನಿಯಮಾವಳಿಗಳನ್ನ ಗಾಳಿಗೆ ತೂರಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇತ್ತ ಕಡೆ ಈ ವಿಡಿಯೋದಲ್ಲಿ ತಾವು ನೋಡಬಹುದು, ಸಿಬ್ಬಂದಿಗಳು ರಾಜಾರೋಷವಾಗಿ ತಮ್ಮ ಮನೆಯಲ್ಲಿ ವರ್ತಿಸುವಂತೆ ವರ್ತಿಸುತ್ತಿದ್ದು ಪತ್ರಕರ್ತರಿಗೂ ಬೆಲೆ ನೀಡುತ್ತಿಲ್ಲ. ಇಂಥವರಿಂದ ಆಸ್ಪತ್ರೆಗಳು ಹಾಗೂ ಜಿಲ್ಲಾ ಶಸ್ತ್ರಚಿಕಿತ್ಸಕರಿಗೂ ಕೆಟ್ಟ ಹೆಸರು ಬರಲು ಎರಡು ಮಾತಿಲ್ಲ. ಇಂತಹ ಸಿಬ್ಬಂದಿಗಳನ್ನ ಶಸ್ತ್ರಚಿಕಿತ್ಸಕರು ಕರ್ತವ್ಯದಿಂದ ಕಿತ್ತು ಒಗೆದು ಆಸ್ಪತ್ರೆಯ ಹೆಸರನ್ನ ಉಳಿಸಬೇಕಾಗಿದೆ. ಭೀಮಾ ಹೆಜ್ಜೆ ನ್ಯೂಸ್ ವರದಿ ಶಂಕರ ಹಿರೇಮನಿ, ಬಾಗಲಕೋಟೆ.
Thank you for tuning in to Bhima Hejje News.